Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶದ ವಿಡಿಯೋ ಹಾಕಿದ್ದೆ ಇಲ್ವಾ, ಅದಕ್ಕೆ ನಾನು ಯಾವ ಥರ ಸೀರೆ ಹಾಕಿದ್ದೆ, ಬ್ಲೌಸ್ ಡಿಸೈನು ಮತ್ತು ನನ್ನ ಮಗಳಿಗೆ ಯಾವ ಥರ ಬಟ್ಟೆನ ಹೊಲಿಸಿದ್ದೆ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ವಿಡಿಯೋ ಲೇಟಾಗಿ ಬರ್ತಿದೆ. ಗೃಹ ಪ್ರವೇಶ ಆಗಿದ್ದು ನವೆಂಬರ್ 2ನೇ ತಾರೀಕು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಅವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ವೀಡಿಯೋ ಶುರು ಮಾಡೋದ. ನಾನು ಹೊಸ ಸೀರೆಯನ್ನು ತಗೊಳಕ್ಕೆ ಹೋಗಲಿಲ್ಲ. ನಾನು ಒಂದು ಸಾರಿ ಅಂದ್ಕೊಂಡೆ ಹೊಸ ಸೀರೆ ತಗೊಳ್ಳೋದ, ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಕೊಬಿಡೋದ ಅಂತ. ಆಮೇಲೆ ಅನ್ನಿಸ್ತು ಬೇಡ ಅಂತ, ಸುಮ್ಮನೆ ಏನಕ್ಕೆ ತಗೊಳ್ಳೋದು ಅಂತ. ಹೇಗಿದ್ರು ನಾನು ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು ಸೀರೆನ ನಾನು ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿರಲಿಲ್ಲ, ಹಂಗೆ ಇಟ್ಟಿದ್ದೆ. ಅದನ್ನೇ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕೊಳ್ಳೋದ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕೊಂಡೆ. ಯಾವ ಥರ ಡಿಸೈನ್ ಹೊಲ್ಸಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನಾನು ಇದಕ್ಕೆ ಇದು ವರ್ಕೇನು ಮಾಡಿಸಿಲ್ಲ, ನನಗೆ ಅಷ್ಟು ಇಷ್ಟನೂ ಆಗಲ್ಲ ವರ್ಕೆಲ್ಲ ಮಾಡಿಸೋದಕ್ಕೆ. ಸೀರೆ ಅಂತೂ ನೀವು ನೋಡೇ ಇದ್ದೀರ, ವರಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ತಂದಿರೋ ಅಂಥ ಸೀರೆ ಇದು. ಬ್ಲೌಸನ್ನು ಅಷ್ಟೇ ಸಿಂಪಲಾಗಿ ನಾನು ಸ್ಟಿಚ್ ಮಾಡಿಸಿದ್ದೀನಿ, ಜಾಸ್ತಿ ಡಿಸೈನ್ ಏನು ಮಾಡಿಸಿಲ್ಲ. ಬ್ಯಾಕ್ ನೆಕ್ಕೆ ಈ ಥರ ಡಿಸೈನ್ ಇಡ್ಸಿದ್ದೀನಿ. ಸ್ಲೀವೂ ಅಷ್ಟೇ ಸಿಂಪಲಾಗಿ ಈ ಥರ ಇಡ್ಸಿದ್ದೀನಿ. ಇದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲಲ್ಲಿ ನೋಡಿದ್ದೆ ನಾನು, ನನಗೆ ಯಾಕೋ ಇಷ್ಟ ಆಯ್ತು ಇದು, ಇದನ್ನೇ ಹೊಲ್ಸೋದ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಸೆಂಡ್ ಮಾಡಿದ್ದೆ. ಅವರು ನನಗೆ ಈ ಥರ ಹೊಲ್ಕೊಟ್ಟಿದ್ದಾರೆ. ಸಿಂಪಲ್ ಡಿಸೈನ್ ಆದ್ರೂ ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತಿತ್ತು ಇದು. ಕೆಲವು ಸಾರಿ ಅನ್ಕೋತೀನಿ ವರ್ಕೆಲ್ಲ ಮಾಡ್ಸೋದಂತ, ಆಮೇಲೆ ಒಂದು ಸ್ವಲ್ಪ ಯೋಚನೆ ಬರ್ತಿದೆ, ಒಂದು ಎರಡು ಮೂರು ಸಾರಿ ವೇರ್ ಮಾಡೋದಕ್ಕೆ ಏನಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟಿಲ್ಲ, ವರ್ಕ್ ಮಾಡಿಸ್ಬೇಕು ಅಂತ. ಅದಕ್ಕೆ ನಾನು ಸಿಂಪಲಾಗಿ ಯಾವಾಗ್ಲೂ ಈ ಥರ ಮಾಡಿಸೋದು. ನನ್ನ ತಂಗಿ ಮದುವೆಗೆ ಒಂದೇ ನಾನು ಬೇರೆ ಕಡೆ ವರ್ಕೆಲ್ಲ ಮಾಡಿಸಿ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋದು. ಇನ್ನು ನಮ್ಮ ಅಕ್ಕನೂ ಒಂದು ಸೀರೆ ತಂದಿದ್ಲು, ಟ್ರೆಂಡಿಂಗಲ್ಲಿದೆಯಲ್ಲ ಆ ಸೀರೆ ತಂದಿದ್ಲು. ಇದನ್ನು ನಾನು ಸ್ಟಿಚ್ ಮಾಡಿಸ್ಲಿಲ್ಲ, ಇನ್ನೊಂದು ಸರಿ ಯಾವಾಗಾದ್ರು ಮಾಡಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇದನ್ನು ಹಂಗೆ ಇಟ್ಟಿದ್ದೀನಿ. ಇನ್ನು ಯಾವಾಗಾದರೂ ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಳ್ತೀನಿ. ಮತ್ತು ನನ್ನ ಮಗಳಿಗೆ ನಾನು ಮಿಶೋಯಿಂದ ಒಂದು ಸೀರೆನ ಆರ್ಡರ್ ಮಾಡಿದ್ದೆ, ಗೋಲ್ಡ್ ಕಲರ್ದು. ಅದನ್ನು ಜಾಸ್ತಿ ಪ್ರೈಸ್ ಏನಿಲ್ಲ, 300 350ಲ್ಲಿ ಸೀರೆ ಎಲ್ಲ ಬಂತು. ಅದಕ್ಕೆ ನಾನು ಲೆಹೆಂಗ ಥರ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೇಳಿದ್ದೆ, ಅವರು ಆ ಥರನೇ ಮಾಡಿಕೊಟ್ಟಿದ್ದಾರೆ.
ಸಿಂಪಲಾಗಿ ಇದನ್ನು ಹೊಲಿಸಿದ್ದೀನಿ. ಡಿಸೈನ್ಸು ಅಂತ ಏನಿಲ್ಲ, ಈ ಥರ ಇದೆ. ಬಾರ್ಡರು ದೊಡ್ಡದಾಗಿ ಬಂದಿದೆ. ಒಂದು ಸ್ವಲ್ಪ ಉದ್ದಾಗೆ ಹೊಲಿ ಅಂತ ಹೇಳಿದ್ದೆ, ಇನ್ನು ಜಾಸ್ತಿ ಉದ್ದನೇ ಆಗಿಬಿಟ್ಟಿದೆ. ಇದನ್ನು ಅವತ್ತು ಹಾಕಿ ನೋಡಿದಾಗ ಫುಲ್ಲು ಲಾಂಗ್ ಆಗೋಯಿತು. ಸಡನ್ನಾಗಿ ಆಲ್ಟ್ರೇಷನು ಮಾಡ್ಸೋಕ್ಕಾಗಲಿಲ್ಲ. ನಾವು ಗೃಹ ಪ್ರವೇಶ ಹಿಂದ್ಲ ದಿನ ಅಂದರೆ ಭಾನುವಾರ ಇದ್ದಿದ್ದು, ಶುಕ್ರವಾರ ನಮಗೆ ಇದನ್ನು ಟೈಲರ್ ಕೊಟ್ಟರು. ಆವಾಗ ಆಲ್ಟ್ರೇಷನ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ನಮ್ಮೂರಲ್ಲೆಲ್ಲ ನೋಡಿದೆ, ಅವ್ರು ಆಗಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ತಗೊಂಡೋದೆ. ಆದರೆ ಹಾಕೋದೇ ಇಲ್ಲ ಅಂತಂದರೆ ಬೇರೆ ಡ್ರೆಸ್ ಹಾಕೋದ ಅಂತ ಹೇಳ್ಬಿಟ್ಟು ಆಮೇಲೆ ಹೆಂಗೋ ಮಾಡಿ ಇದನ್ನೇ ಹಾಕೋಂಗಾಯಿತು. ಎಷ್ಟಿದೆ ಅಂತಂದರೆ ಇದು ನಾನು ಹಾಕೊಳ್ಳೋಷ್ಟು ಅಷ್ಟು ಉದ್ದ ಇದೆ, ನನಗೆ ಆಗುತ್ತೆ ಆ ಥರ. ಇಲ್ಲಿಂದ ಇಲ್ಲಿವರೆಗೆ ಇಷ್ಟುದ್ದ ಲೆಂತ್ ಜಾಸ್ತಿ ಆಯಿತು. ಆಮೇಲೆ ಇದನ್ನೇ ಇಲ್ಲೇ ಎಲ್ಲ ಮಡಿಕೆ ಥರ ಮಾಡಿಬಿಟ್ಟು ಅದನ್ನೇ ನಮ್ಮ ಅಕ್ಕ ಹಾಕೊಟ್ಲು ಅವತ್ತಿನ ದಿನ. ತುಂಬಾ ಚೆನ್ನಾಗಿತ್ತು ಇದು, ಚೆನ್ನಾಗಿ ಕಾಣ್ತಾ ಇಲ್ಲ ನನ್ನ ಮಗಳು. ಮತ್ತು ಇದಕ್ಕೆ ಒಂದು ಬ್ಲೌಸ್ ಹೊಲಿಸಿದ್ದೀನಿ. ಮಾಮೂಲಿ ಡ್ರೆಸ್ಸಸ್ ಹಾಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಅಕ್ಕ ದೇವರೆಲ್ಲ ತರಬೇಕು ಅಂತ ಹೇಳಿದ್ಲು ನನ್ನ ಮಗಳಿಗೆ. ಅದಕ್ಕೆ ಆವಾಗ ಈ ಥರ ಹಾಕಿದ್ರೆ ಟ್ರೆಡಿಷನಲ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇರಲಿ ಅಂತ ಹೇಳ್ಬಿಟ್ಟು ಹೊಲಿಸಿದ್ದೆ. ಇದನ್ನು ಅಷ್ಟೇ ಸಿಂಪಲಾಗಿ ಬ್ಯಾಕ್ ಬಟನ್ ಇಡ್ಸಿದ್ದೀನಿ. ಸಿಂಪಲಾಗಿದ್ರೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಇಲ್ಲಿ ಬಫ್ ಇಟ್ಟಿದ್ದಾರೆ. ಇದನ್ನು ಅವಳಿಗೆ ಸ್ಯಾರಿಗೂ ವೇರ್ನು ಮಾಡ್ಬೋದು. ಸ್ಯಾರಿ ಹಾಕಬೇಕು ಅಂತಂದರೆ ಈ ಬ್ಲೌಸನ್ನೇ ಹಾಕಿ ಸ್ಯಾರಿ ಎಲ್ಲ ಉಡ್ಸ್ಬೋದು. ಚೆನ್ನಾಗಿದೆ ಇದು. ಇವಳಿಗೂ ಅಷ್ಟೇ ಪ್ಲ್ಯಾನೇ ಇರಲಿಲ್ಲ ಈ ಥರ ಮಾಡಬೇಕು ಅಂತ. ಯಾವುದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತರಿಸಿದ್ದೆ ಇದನ್ನು. ಆಮೇಲೆ ಸ್ಟಿಚ್ ಮಾಡಿಸ್ಬಿಡೋದ ಅಂತ ಹೇಳ್ಬಿಟ್ಟು ಮಾಡಿಸಿದ್ದೀನಿ. ಇನ್ನು ದೊಡ್ಡವಳಾದ್ರೂ ಹಾಕೋದು, ಅಷ್ಟು ದೊಡ್ಡದಾಗಿದೆ ಇದು. ಮತ್ತು ಅದಕ್ಕೆ ಒಂದು ಮಿಶೋಯಿಂದನೇ ಒಂದು ವೇಲ್ನ ಆರ್ಡರ್ ಮಾಡಿದ್ದೆ. ಇದು ಚೆನ್ನಾಗಿ ಬಂದಿದೆ. ಇದು ಗೋಲ್ಡ್ ಕಲರ್ಗೆ ರೆಡ್ ಕಲರ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ನಮಗೂ ಡ್ರೆಸ್ಗೂ ಆಗುತ್ತೆ. ಇನ್ನು ವೇಲ್ಗಳೆಲ್ಲ ಚೆನ್ನಾಗಿದ್ದು 400 ರೂಪಾಯಿ ಮೇಲೆ. ಅದು ಯಾಕೋ ಅವಳಿಗೂ ಜಾಸ್ತಿ ಹಾಕ್ಲಲ್ಲ ಅಲ್ವಾ, ಒನ್ ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ಇದನ್ನು ಬುಕ್ ಮಾಡಿದ್ದೆ. ಇದು 150 ಅನಿಸುತ್ತೆ ಇದು ವೇಲು. ನಮಗೂ ಡ್ರೆಸ್ಗಳಿಗೆ ಯಾವುದಕ್ಕಾದ್ರು ಮ್ಯಾಚ್ ಮಾಡಿಕೊಂಡು ಹಾಕೋಬೋದು, ಚೆನ್ನಾಗಿದೆ. ಮತ್ತು ಇದೊಂದು ಡ್ರೆಸ್ನ ನಾನು ಬುಕ್ ಮಾಡಿದ್ದೆ ಮೀಶೋದಲ್ಲೇ.
ಇದು ಡ್ರೆಸ್ಸು ತುಂಬ ಚೆನ್ನಾಗಿದೆ. ಇದನ್ನು ಫುಲ್ಲು ಲಾಂಗ್ ಇದೆ ಇದನ್ನು. ನನಗೆ ಈ ಕಲರನ್ನೇ ತುಂಬ ಇಷ್ಟ, ನನ್ನ ಫೇವ್ರೇಟ್ ಕಲರು ಕೂಡ ಇದೇನೆ. ಇದು ನೋಡ್ತಿದ್ದಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಬುಕ್ ಮಾಡಿದೆ. XL book ಮಾಡ್ಕೊಂಡಿದ್ದೀನಿ ನಾನು. ಫುಲ್ಲು ಲಾಂಗ್ ಇದೆ ಇದು. ಕೆಳಗಡೆ ಈ ಥರ ಎಲ್ಲ ಡಿಸೈನ್ ಬಂದಿದೆ. ಮತ್ತು ತೊಗೊಳಗೂ ಅಷ್ಟೇ, ಇಲ್ಲೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ಒಂಥರ ಫುಲ್ ಇದೆ. ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತಲೇ ಇದು. ಇದು ಜಾಸ್ತಿ ಪ್ರೈಸ್ ಏನಿಲ್ಲ, 400, 450 ಅನಿಸುತ್ತೆ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಈ ಡ್ರೆಸ್ ಅಂತಲೂ. ಮತ್ತು ಇದಕ್ಕೆ ವೇಲ್ ಕೊಟ್ಟಿದ್ದಾರೆ. ವೇಲನ್ನು ಅಷ್ಟೇ, ವೇಲೆಲ್ಲ ವರ್ಕ್ ಇದೆ, ನೋಡ್ತಾ ಇರ್ಬೋದು. ತುಂಬಾ ಇಷ್ಟ ಆಯಿತು ಡ್ರೆಸ್ ಅಂತಲೂ, ಕಲರ್ಗೂ ಇದಕ್ಕೂ ತುಂಬಾ ಇಷ್ಟ ಆಯಿತು. ಇದು ಲಿಂಕ್ ಬೇಕಾದರೆ ಕೆಳಗಡೆ ಹಾಕಿರ್ತೀನಿ, ನೀವು ಲಿಂಕ್ನ ಕ್ಲಿಕ್ ಮಾಡಿಕೊಂಡು ತಗೋಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ತುಂಬ ಚಿಕ್ಕದಾಗಿ ಮಿನಿ ವ್ಲಾಗ್ ಥರನೇ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.